ಇವತ್ತು ಸಿಗಡಿ ಮೀನಿನ ರೆಸಿಪಿ ಮಾಡುವ ನೋಡಿ. ಸಿಗಡಿ ಮೀನಲ್ಲಿ ಜಾಸ್ತಿ ಪದಾರ್ಥ ಮಾಡ್ಬೋದು, ಅದನ್ನು ಹೇಗೆ ಅಂತ ನೋಡುವ ಈಗ. ನೋಡಿ, ಇಷ್ಟೇ ದೊಡ್ಡದಿರುದು, ಮೀಡಿಯಂ ಸೈಜ್ ಇದು. ಇದು ಸಿಗಡಿ ಮೀನನ್ನು ಕ್ಲೀನ್ ಮಾಡಲಿಕ್ಕೆ ಸುಲಭ ನೋಡಿ. ಈ ರೀತಿ ಇಲ್ಲಿ ತುಂಡು ಮಾಡಿ ಈ ಕಾಲನ್ನೆಲ್ಲ ತೆಗೆಯುದು. ಮೇಲಿನ ಭಾಗದಲ್ಲಿ ಒಂದು ದಾರದ ರೀತಿ ಉಂಟು, ಇದನ್ನು ತೆಗಿಬೇಕು. ಈ ರೀತಿ ತುಂಡು ಮಾಡಿ ಈ ರೀತಿ ನೋಡಿ. ಇಲ್ಲಿ ದೊಡ್ಡ ಸಿಗಡಿ ಮೀನಲ್ಲಿ ಜಾಸ್ತಿ ಇರ್ತದೆ, ದೊಡ್ಡದು. ಚಿಕ್ಕ ಮೀನಲ್ಲಿ ಚಿಕ್ಕ ಇರ್ತದೆ. ಚಿಕ್ಕ ಮೀನು ಸಹ ತುಂಡು ಮಾಡಿ ಈ ರೀತಿ ತೆಗಿಬೇಕು ನೋಡಿ. ನೋಡಿ, ಕ್ಲೀನ್ ಆಯಿತು. ಇವತ್ತೊಂದು ಮ್ಯಾಜಿಕ್ ಒಲೆಯಲ್ಲಿ ಅಡುಗೆ ಮಾಡುವ. ನೋಡಿ, ಕರ್ಪೂರ ಬೇಕು, ಒಂದೆರಡು ಮೂರು ನಾಲ್ಕು ಸಾಕು. ಸ್ವಲ್ಪ ಕಟ್ಟಿಗೆ ಹಾಕಿದ್ದೇನೆ, ಈಗ ಬೆಂಕಿ ಕೊಡುವ. ಸ್ಟ್ಯಾಂಡ್ ಉಂಟು ನೋಡಿ, ಈ ಸ್ಟ್ಯಾಂಡನ್ನು ಈಗ ಇಡಬೇಕು ನೋಡಿ. ಈ ರೀತಿ ಇದೊಂದುಂಟು, ಇದನ್ನು ಹೀಗೆ ಸಿಕ್ಕಿಸಬೇಕು, ಹೊಗೆ ಬರುದಿಲ್ಲ ನೋಡಿ. ಈಗ ಒತ್ತುದನ್ನು ತೋರಿಸ್ತೇನೆ ನಿಮಗೆ ನೋಡಿ. ಇದನ್ನು ಆನ್ ಮಾಡಿದರೆ ಗ್ಯಾಸ್ ರೀತಿಯಲ್ಲಿ ನಿಮಗೆ ಆಗ್ತದೆ ನೋಡಿ. ತೋರಿಸ್ತೇನೆ, ಈಗ ಆನ್ ಮಾಡಿದ್ದೇನೆ, ಈಗ ಗ್ಯಾಸ್ ರೀತಿಯಲ್ಲಿ ಆಯಿತು ನೋಡಿ. ನೋಡಿ, ಈಗ ಸ್ಲೋ ಮಾಡ್ತೇನೆ ನೋಡಿ, ಕಡಿಮೆ ಆಯಿತು. ಜಾಸ್ತಿ ಇಟ್ಟರೆ ಜಾಸ್ತಿ ಬರ್ತದೆ ಬೆಂಕಿ. ಇದರ ಡೀಟೇಲ್ಸ್ ಎಲ್ಲ ಬೇಕಿದ್ರೆ ನಿಮಗೆ vlog channel ಉಂಟು. ಬೆಂಕಿ ಜಾಸ್ತಿ ಆದರೆ ಸ್ವಲ್ಪ ಕಡಿಮೆ ಇಟ್ಟಾಯಿತು. ಒಂದು ಮೂರು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ಇಲ್ಲಿ ಅದು ಕಟ್ಟಿ ಕಡಿಮೆ ಆದರೆ ಚಿಕ್ಕ ಚಿಕ್ಕ ಪೀಸನ್ನು ಹೀಗೆ ಹಾಕಿದರೆ ಆಯಿತು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಎರಡು ಈರುಳ್ಳಿ ತಗೊಂಡಿದ್ದೇನೆ. ಈರುಳ್ಳಿ ಮೊದಲಿಗೆ ಚಂದ ಮಾಡಿ ಫ್ರೈ ಮಾಡಬೇಕು. ಎರಡು ಟೊಮೆಟೊ ಕೂಡ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಈಗಲೇ ಹಾಕುವ. ಈಗ ಇದಕ್ಕೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುವ. ಇದು ನಾನು ಮನೆಯಲ್ಲಿ ಮಾಡಿದ್ದು ಜಜ್ಜಿ. ಅರಶಿನ ಅರ್ಧ ಚಮಚ, ಅರ್ಧ ಚಮಚ ಜೀರಿಗೆ ಹುಡಿ, ಒಂದು ಚಮಚ ಕೊತ್ತಂಬರಿ ಹುಡಿ ಉಂಟು. ಇದು ಮನೆಯಲ್ಲೇ ಮಾಡಿದ ಮೆಣಸಿನ ಹುಡಿ ನೋಡಿ, ಇದು ಕಲರ್ ಚಂದ ಬರ್ತದೆ. ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು ಈ ಹುಡಿಯನ್ನು. ಅದೊಂದು ಐದು ಚಮಚ ಆಗುವಷ್ಟು ಹಾಕುವ. ಇದು ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕೂಡ ಎಂತ ಆಗುದಿಲ್ಲ, ಕಲರ್ ಚಂದ ಬರ್ತದೆ. ಸ್ವಲ್ಪ ನೀರು ಹಾಕ್ತೇನೆ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು. ನೋಡಿ, ನೀರು ಅರ್ಧ ಗ್ಲಾಸ್ ಹಾಕಿದ್ದೇನೆ, ಹಾಕಾಗ್ಲಿಲ್ಲ, ಸ್ವಲ್ಪ ಹಾಕುವ ಇನ್ನು. ಸಿಗಡಿ ಬೇಯಬೇಕಲ್ಲ ಅದಕ್ಕೆ. ಸಿಗಡಿ ಮೀನನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ ನೋಡಿ. ಹತ್ತು ಸಿಗಡಿ ಮೀನನ್ನು ಈ ರೀತಿ ತುಂಡು ಮಾಡಿ ತಂದೇನೆ, ಹಾಕುವ ಅದಕ್ಕೆ. ಹತ್ತು ಸಿಗಡಿ ಮೀನು ಇದ್ರೂ ಕೂಡ ಐದು ಜನರಿಗೆ ಗಮ್ಮ ತಿನ್ಬೋದು ನೋಡಿ. ನೋಡಿ, ಇದು ಒಂದು ಮೂರು ನಿಮಿಷ ಬೇಯಲಿ, ಮುಚ್ಚಿಡುವ. ಈಗ ಅದು ಮೂರು ನಿಮಿಷ ಆಯ್ತು ನೋಡಿ, ಗ್ರೇವಿ ರೆಡಿ ಆಯ್ತು. ಇದು ಗಸಿ ಟೈಪಲ್ಲೇ ಮಾಡಿದ್ದೇನೆ ನಾನು. ಸ್ವಲ್ಪ ಸಿಗಡಿ ಇದ್ರೆ ಕೂಡ ನೀವು ಸೊಮ್ಮೆ ಮಾಡಿ ನೋಡಿ.